ಸೀತಾರಾಮ ಕಲ್ಯಾಣೋತ್ಸವ ಬ್ರಹ್ಮರಥೋತ್ಸವಕ್ಕೆ ಚಾಲನೆ. ಮಾಜಿ ಗೃಹ ಸಚಿವ ಎ. ಚೌಡರೆಡ್ಡಿ ಶಾಂತಮ್ಮ ದಂಪತಿಗಳಿಂದ ಚಾಲನೆ. ಚಿಂತಾಮಣಿ ಪುರಾತನ ಪ್ರಸಿದ್ಧ ವೀರಾಂಜನೇಯ ಸ್ವಾಮಿ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಅದ್ದೂರಿಯಾಗಿ ನೆರವೇರಿಸಿದ ಸೀತಾರಾಮ ಕಲ್ಯಾಣೋತ್ಸವ ನೆರವೇರಿಸಿ ಬ್ರಹ್ಮರಥೋತ್ಸವಕ್ಕೆ ಮಾಜಿ ಗೃಹ ಸಚಿವ ಎ. ಚೌಡರೆಡ್ಡಿ ಶಾಂತಮ್ಮ ದಂಪತಿಗಳು ಚಾಲನೆ ನೀಡಿದರು. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿ ನೆಲೆಸಿರುವ ಪ್ರಸಿದ್ಧ ಪಂಚಮುಖಿ ಆಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ವಿಜೃಂಭಣೆಯಿಂದ ಶುಕ್ರವಾರ ಸೀತಾರಾಮ ಕಲ್ಯಾಣೋತ್ಸವ ನೆರವೇರಿಸಿದ ನಂತರ ಬ್ರಹ್ಮರಥೋತ್ಸವದಲ್ಲಿ ಗ್ರಾಮೀಣ ಹಾಗೂ ನಗರದ ಎಲ್ಲ ಬಡಾವಣೆಗಳ ಸಹಸ್ರಾರು ಭಕ್ತಾದಿಗಳು ಪಾಲ್ಗೊಂಡು ದೇವರಿಗೆ ಹೂ, ಬಾಳೆಹಣ್ಣು ಸಮರ್ಪಿಸಿ ಪುನೀತರಾದರು. ಕಳೆದ 3 ದಿನಗಳ ಹಿಂದೆ ಬ್ರಹ್ಮರಥೋತ್ಸವ ಆಚರಿಸುವ ಪ್ರಯುಕ್ತ ದೇವಸ್ಥಾನದಲ್ಲಿ ಮಾಲಪಲ್ಲಿ ಎಂಸಿ ಆಂಜನೇಯ ರೆಡ್ಡಿ ಕುಟುಂಬಸ್ಥರು ಗೋವು ಸುಪ್ರಭಾತ ಪೂಜೆ ನೆರವೇರಿಸಿ ಲೋಕ ಕಲ್ಯಾಣ ಅರ್ಥವಾಗಿ ವಿಶೇಷ ಹೋಮ ಹವನಗಳು ನಡೆಸಿದರು. ಕನಂಪಲ್ಲಿ ಬಡಾವಣೆಯ ಮಾತೆಯರು ತಂಬಿಟ್ಟು ದೀಪೋತ್ಸವ ನೆರವೇರಿಸಿದ ನಂತರ ಸಹಸ್ರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವೀರಾಂಜನೇಯ ಸ್ವಾಮಿ ಸಮೇತ ಸೀತಾರಾಮ ಬ್ರಹ್ಮರಥೋತ್ಸವ ನೆರವೇರಿಸಿದರು. ಬ್ರಹ್ಮರಥೋತ್ಸವ ಪ್ರಯುಕ್ತ ದೇವಸ್ಥಾನದ ಆವರಣದಲ್ಲಿ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ದರು. ಪ್ರಸಿದ್ಧ ಪಂಚಮುಖಿ ಆಂಜನೇಯ ಸ್ವಾಮಿ ದೇವರಿಗೆ ಕಣ್ಣು ಮನ ಸೆಳೆಯುವ ಹೂವಿನ ಅಲಂಕಾರ ಮಾಡಿ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ತೆರಳಿ ಪೂಜೆ ಸಲ್ಲಿಸುತ್ತಿದ್ದು ಕಂಡುಬಂದಿತ್ತು. ಅದ್ದೂರಿ ರಥೋತ್ಸವ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಧಾನ ಅರ್ಚಕ ಕೆ ಸದಾಶಿವಾಚಾರಿ, ವೀರಾಂಜನೇಯ ಸ್ವಾಮಿ ಸೇವಾ ಟ್ರಸ್ಟಿನ ಎಂಎನ್ ಮುನಿಸ್ವಾಮಿ ರೆಡ್ಡಿ, ಮುಖಂಡರಾದ ಜೋಗಿ ಚೇತನ್, ಮಹೇಶ್ ಮೇಸ್ತ್ರಿ ಸೀನಾ, ಟೈಲರ್ ಸೀನಾ, ಡಾಬರ್ ಮಂಜು, ಅರುಣಾರೆಡ್ಡಿ, ನಗರಸಭೆ ಮಾಜಿ ಸದಸ್ಯ ಮಂಜುನಾಥ್, GL Shankar, S Dheera Shashidhar, photo studio Devaraj, Bhaskar, Lakshminarayan, Kanampalli ಬಡಾವಣೆಯ ನಿವಾಸಿಗಳು ಭಾಗವಹಿಸಿದ್ದರು. ಭಕ್ತಿಯಿಂದ ನೆರವೇರಿಸಿ ದೇವರ.